ನಮಸ್ಕಾರ. ಒಮ್ಮೆ ದೇವತೆಗಳು ಸೃಷ್ಟಿಕರ್ತನಾದಂಥ ಬ್ರಹ್ಮನ ಹತ್ತಿರ ಒಂದು ಮುಖ್ಯವಾದ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಬ್ರಹ್ಮದೇವ, ರಾವಣ ಎನ್ನುವಂಥ ರಾಕ್ಷಸ ನಿನ್ನ ಅನುಗ್ರಹದಿಂದ ಬಲಶಾಲಿಯಾಗಿದ್ದಾನೆ, ನಮ್ಮೆಲ್ಲರನ್ನ ಪೀಡಿಸ್ತಾ ಇದ್ದಾನೆ. ಅವನನ್ನು ದಂಡಿಸುವಂಥ ಶಕ್ತಿ ನಮಗಿಲ್ಲ. ನೀನು ಅವನ ತಪಸ್ಸಿಗೆ ಮೆಚ್ಚಿ ವರವನ್ನು ಕೊಟ್ಟು ಬಿಟ್ಟಿದ್ದಿ. ಆದ್ದರಿಂದ ನಾವು ಅವನನ್ನು ಗೌರವಿಸ್ತಾ ಅವನ ಬಾಧೆಯನ್ನು ಸಹಿಸಿಕೊಳ್ಳುವ ಅನಿವಾರ್ಯ ಸ್ಥಿತಿಗೆ ಬಂದಿದ್ದೇವೆ. ಆ ದುಷ್ಟ ಮೂರು ಲೋಕಗಳನ್ನು ಹೆದರಿಸ್ತಾ ಇದ್ದಾನೆ, ಲೋಕಪಾಲಕರನ್ನು ದ್ವೇಷಿಸ್ತಾ ಇದ್ದಾನೆ, ದೇವೇಂದ್ರನನ್ನ ಪದಚ್ಯುತನನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಋಷಿಗಳು, ಯಕ್ಷರು, ಗಂಧರ್ವರು, ಅಸುರರು, ಬ್ರಾಹ್ಮಣರು ಇವರನ್ನೆಲ್ಲ ಅತಿಕ್ರಮಿಸಿ ತೊಂದರೆಗೆ ಒಳಪಡಿಸ್ತಾ ಇದ್ದಾನೆ. ಅವನನ್ನು ಹಿಡಿಯುವವರೇ ಇಲ್ಲ. ನಿನ್ನ ವರಬಲದಿಂದ ಅವನ ತಲೆ ತಿರುಗಿ ಹೋಗಿದೆ. ಅವನೆದುರಿಗೆ ಇವತ್ತು ಸೂರ್ಯ ಜ್ವಲಿಸ್ತಾ ಇಲ್ಲ, ಗಾಳಿ ಬೀಸ್ತಾ ಇಲ್ಲ. ಸದಾ ಅಲೆಗಳಿಂದ ಅಪ್ಪಳಿಸುವ ಸಮುದ್ರ ರಾಜ ಕೂಡ ರಾವಣನನ್ನು ಕಂಡ್ರೆ ಭಯಪಡ್ತಾನೆ. ಈ ಘೋರ ರೂಪಿಯಾದಂಥ ರಾಕ್ಷಸನಿಂದ ನಮಗೆ ಭಯ ಉಂಟಾಗಿದೆ. ಹೇ ಭಗವಂತ, ಅವನನ್ನು ಸಂಹರಿಸುವುದಕ್ಕೆ ಯಾವುದಾದ್ರೂ ಉಪಾಯವನ್ನು ಹೇಳು ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ಬ್ರಹ್ಮ ಆಲೋಚನೆ ಮಾಡಿ ಹೇಳ್ತಾನೆ, ಸರಿ, ಆ ದುರಾತ್ಮನನ್ನು ಸಂಹರಿಸತಕ್ಕಂಥ ಉಪಾಯ ನನಗೆ ಗೊತ್ತಿದೆ. ಆದರೆ ಆ ರಾವಣ ವರವನ್ನು ಕೇಳುವಾಗ ಯಕ್ಷ, ಗಂಧರ್ವ, ದೇವ, ದಾನವ, ರಾಕ್ಷಸರಿಂದ ತಾನು ಅವಧ್ಯನಾಗಬೇಕು ಅಂತ ಕೇಳಿದಾನೆ. ಆದರೆ ಅನಾದರದಿಂದ ಮನುಷ್ಯನಿಂದ ನನಗೆ ಸಾವು ಬರದೇ ಇರಲಿ ಅಂತ ಆತ ಕೇಳಲೇ ಇಲ್ಲ. ಹಾಗಾಗಿ ಮನುಷ್ಯರ ಹೆಸರನ್ನ ಎತ್ತದೇ ಹೋದದ್ದರಿಂದ ಅವನಿಗೆ ಮನುಷ್ಯನಿಂದಲೇ ಮರಣ ಬರಬೇಕು, ಬೇರೆ ವಿಧದಲ್ಲಿ ಆತನಿಗೆ ಮರಣ ಸಾಧ್ಯ ಇಲ್ಲ ಅಂತ ಹೇಳಿ ದೇವತೆಗಳಿಗೆ ಹೇಳ್ತಾನೆ. ಈ ಮಾತು ಕೇಳಿದಾಗ ದೇವತೆಗಳಿಗೆ ಸಂತೋಷ ಆಗ್ತದೆ. ಹಾಗಾದರೆ ಯಾರು ಮನುಷ್ಯ ರೂಪದಿಂದ ಅವತರಿಸಿ ಅವನನ್ನು ಕೊಲ್ಲಬೇಕು ಅಂತ ಪ್ರಶ್ನೆ ಬಂದಾಗ ಬ್ರಹ್ಮ ಹೇಳ್ತಾನೆ, ಜಗದೀಶ್ವರನಾದಂಥ ಮಹಾವಿಷ್ಣುವೇ ಇಲ್ಲಿ ಮನುಷ್ಯನಾಗಿ ಹುಟ್ಟುವಂತಹ ಸಂದರ್ಭ ಬರ್ತದೆ ಅಂತ ಹೇಳುವಾಗ ಎಲ್ಲರೂ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾರೆ. ಹೇ ಮಹಾವಿಷ್ಣು, ಲೋಕಹಿತಕ್ಕಾಗಿ ನಾವು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಯೋಧ್ಯಾಧಿಪತಿಯಾದಂಥ ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡ್ತಾ ಇದ್ದಾನೆ. ಆತ ಧರ್ಮಜ್ಞ, ಉದಾರಿ, ಮಹರ್ಷಿಯಂತೆ ತೇಜಸ್ವಿಯಾದವನು. ಅವನ ಪತ್ನಿಯರಾದಂತಹ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಅಂತ ಮೂರು ಜನ ಇದ್ದಾರೆ. ಅವರು ರೀ ಶ್ರೀ ಕೀರ್ತಿಗಳಂತೆ ಇದ್ದಾರೆ. ನೀನು ಅವರಲ್ಲಿ ನಾಲ್ಕು ಅಂಶಗಳಿಂದ ಪುತ್ರನಾಗಿ ಜನಿಸು ಅಂತ ಪ್ರಾರ್ಥನೆ ಮಾಡ್ತಾರೆ. ಆ ಮೂಲಕ ಲೋಕಕಂಟಕನಾಗಿ ಬೆಳೆದು ನಿಂತಹ ರಾಕ್ಷಸನನ್ನ ಸಂಹಾರ ಮಾಡು. ಶೌರ್ಯದ ಕೊಬ್ಬಿನಿಂದ ಮೆರಿತಾ ಇರತಕ್ಕಂಥ ಆತ ಋಷಿಗಳನ್ನ ಪೀಡಿಸ್ತಾ ಇದ್ದಾನೆ. ಗಂಧರ್ವರು, ಅಪ್ಸರ ಸ್ತ್ರೀಯರು ನಂದನವನದಲ್ಲಿ ತಮ್ಮ ಪಾಡಿಗೆ ವಿಹಾರ ಮಾಡ್ತಾ ಇದ್ದರೆ ಅವರನ್ನು ಹೋಗಿ ಹಿಂಸೆ ಪಡಿಸ್ತಾನೆ. ಅವನನ್ನು ಸಂಹಾರ ಮಾಡಿ ಮುನಿಗಳಿಗೆಲ್ಲ ಶ್ರೇಯಸ್ಸಾಗುವಂತೆ ಮಾಡು ಅಂತ ಅವರೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆಯನ್ನ ಮನ್ನಿಸಿದಂತಹ ಮಹಾವಿಷ್ಣು ಹೇಳ್ತಾನೆ, ದೇವತೆಗಳೇ ಹೆದರಬೇಡಿ, ನಾನು ನಿಮ್ಮ ಹಿತಕ್ಕೋಸ್ಕರ ಯುದ್ಧದಲ್ಲಿ ನಾನು ರಾವಣನನ್ನ ಸಂಹಾರ ಮಾಡ್ತೇನೆ. ಅವನ ಪುತ್ರ ಪೌತ್ರರನ್ನ, ಅಮಾತ್ಯರನ್ನ, ಮಿತ್ರ ಜ್ಞಾತಿ ಬಂಧುಗಳನ್ನ ನಾನು ವಧಿಸ್ತೇನೆ.
ರಾವಣ ಕ್ರೂರ, ದುರಾತ್ಮ, ದೇವರ್ಷಿಗಳಿಗೆ ಆತ ಭಯಂಕರ. ಅವನನ್ನು ಸಂಹರಿಸಿದ ಮೇಲೆ 11,000 ವರ್ಷಗಳವರೆಗೆ ಈ ಪೃಥ್ವಿಯನ್ನು ಪಾಲಿಸ್ತಾ ನಾನು ಮನುಷ್ಯ ಲೋಕದಲ್ಲಿ ವಾಸ ಮಾಡ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಡ್ತಾನೆ. ಈ ಮಾತನ್ನ ಕೇಳಿ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಸ್ವತಃ ಮಹಾವಿಷ್ಣುವೇ ಈ ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟುತ್ತಾನಲ್ಲ ಅಂತ ಹೇಳಿ ಅವರೆಲ್ಲ ಸಂತೋಷವನ್ನ ಪಡ್ತಾ ಆ ಕಾಲಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಈ ನಡುವಿನಲ್ಲಿ ಬ್ರಹ್ಮದೇವ ಆ ದೇವತೆಗಳಿಗೆ ಹೇಳ್ತಾನೆ, ಇನ್ನೊಂದು ಮಹತ್ ಕಾರ್ಯ ಆಗಬೇಕಾಗಿದೆ ನಿಮ್ಮಿಂದ. ದೇವತೆಗಳೇ, ಸತ್ಯಸಂಧನು, ವೀರನು, ನಮ್ಮೆಲ್ಲರಿಗೆ ಹಿತೈಷಿಯಾದವನು ಈ ಮಹಾವಿಷ್ಣು. ಆ ಮಹಾವಿಷ್ಣು ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿದಂಥ ಸಂದರ್ಭದಲ್ಲಿ ಅವನಿಗೆ ಸಹಾಯ ಮಾಡುವುದಕ್ಕಾಗಿ ಕಾಮರೂಪಿಗಳಾದಂಥ ಬಲಶಾಲಿಗಳನ್ನ ನೀವು ಸೃಜಿಸಬೇಕು ಅಂತ ಹೇಳಿ ಕಿವಿ ಮಾತು ಹೇಳ್ತಾನೆ. ಅವ್ರು ಹೇಗಿರಬೇಕು ಕೇಳಿದ್ರೆ ರಾಕ್ಷಸರ ಮಾಯಾ ಉಪಾಯಗಳನ್ನ ಬಲ್ಲವರಾಗಿರ್ಬೇಕು, ಅಂತಹ ವೀರರನ್ನ ನೀವು ಸೃಷ್ಟಿಸಬೇಕು. ಶೂರರಾಗಿರ್ಬೇಕು, ವಾಯು ವೇಗವನ್ನ ಉಳ್ಳವರಾಗಿರ್ಬೇಕು, ನೀತಿಜ್ಞರಾಗಿರ್ಬೇಕು, ಬುದ್ಧಿ ಸಂಪನ್ನರಾಗಿರ್ಬೇಕು, ವಿಷ್ಣುವಿನಂತೆ ಪರಾಕ್ರಮಿಗಳಾಗಿರ್ಬೇಕು. ಬೇರೆಯವರಿಂದ ಅವರನ್ನು ಕೊಲ್ಲಿಕ್ಕೆ ಸಾಧ್ಯ ಇರಬಾರದು, ಅನ್ಯರಿಂದ ಕೊಲ್ಲಲು ಅಶಕ್ಯರಾದವರಾಗಿರಬೇಕು, ಉಪಾಯವನ್ನ ತಿಳಿದವರಾಗಿರಬೇಕು, ಸಿಂಹದಂಥ ಶರೀರವನ್ನು ಹೊಂದಿದವರಾಗಿರಬೇಕು, ಸರ್ವ ಶಸ್ತ್ರಗಳ ಮಂತ್ರವನ್ನ ಬಲ್ಲವರಾಗಿರಬೇಕು, ಅವರು ಅಮೃತಪಾನ ಮಾಡಿದವರಂತೆ ಗಟ್ಟಿಗರಾಗಿರಬೇಕು. ಹೀಗೆ ಅಂತ ಬಲಿಷ್ಠರಾದಂಥವರನ್ನು ನೀವು ಸೃಷ್ಟಿ ಮಾಡಬೇಕು. ನೋಡಿ, ಅಪ್ಸರೆಯರಿದ್ದಾರೆ, ಗಂಧರ್ವಿಯರಿದ್ದಾರೆ, ಯಕ್ಷರ ಸ್ತ್ರೀಯರಿದ್ದಾರೆ, ನಾಗಕನ್ಯರಿದ್ದಾರೆ. ಹಾಗಾಗಿ ಈ ಸ್ತ್ರೀಯರಲ್ಲಿ ನೀವು ಶ್ರೇಷ್ಠರಾದಂತಹ ಪುತ್ರರನ್ನ ಸೃಷ್ಟಿಸಬೇಕು. ಅವರು ವಾಮನ ರೂಪಧಾರಿಗಳಾಗಿರಲಿ. ಈಗಾಗಲೇ ನಾನು ಬಲ್ಲೂಕ ಶ್ರೇಷ್ಠನಾದಂತಹ ಜಾಂಬವಂತನನ್ನು ಸೃಷ್ಟಿ ಮಾಡಿದ್ದೇನೆ. ಅವನು ಕೂಡ ಮನುಷ್ಯ ರೂಪದಲ್ಲಿ ಹುಟ್ಟಿದಂತಹ ಆ ಮಹಾವಿಷ್ಣುವಿಗೆ ಸಹಾಯ ಮಾಡ್ತಾನೆ. ಈ ಬಲ್ಲೂಕ ಶ್ರೇಷ್ಠನಾದ ಜಾಂಬವಂತ ನಾನು ಆಕಳಿಸುವಾಗ ನನ್ನ ಬಾಯಿಯಿಂದ ಉದ್ಭವಿಸಿದಂಥ ವ್ಯಕ್ತಿ. ಹಾಗಾಗಿ ನೀವು ಪುತ್ರರನ್ನ ಉತ್ಪಾದನೆ ಮಾಡಬೇಕು ಅಂತ ಹೇಳಿ ಬ್ರಹ್ಮದೇವ ಹೇಳ್ತಾನೆ. ಈಗ ಆತನ ಮಾತನ್ನ ಕೇಳಿದಂತಹ ದೇವತೆಗಳು ಅದಕ್ಕೆ ಅಣಿಯಾಗುತ್ತಾರೆ. ಋಷಿಗಳು, ಸಿದ್ಧ ವಿದ್ಯಾಧರ ಪನ್ನಗರು, ಚಾರಣರು ವೀರರಾದಂಥ ವಾನರರನ್ನ ಸೃಜಿಸ್ತಾರೆ. ಇಂದ್ರ ತನ್ನಂತೆಯೇ ವೀರನಾದಂಥ ವಾನರೇಂದ್ರನಾದಂಥ ವಾಲಿಯನ ಪುತ್ರನನ್ನಾಗಿ ಪಡೀತಾನೆ. ಸೂರ್ಯ ಸುಗ್ರೀವನನ್ನ ಉತ್ಪಾದಿಸ್ತಾನೆ. ಸಕಲ ಕಪಿಗಳಲ್ಲಿ ಬುದ್ಧಿಶಾಲಿಯಾದಂಥ ತಾರ ಎನ್ನತಕ್ಕಂಥ ಮಹಾಕಪಿ ಬೃಹಸ್ಪತಿಗೆ ಮಗನಾಗಿ ಹುಟ್ಟುತ್ತಾನೆ. ಕುಬೇರ ಗಂಧಮಾಧನನ ಮಗನನ್ನಾಗಿ ಪಡೀತಾನೆ. ವಿಶ್ವಕರ್ಮ ನಳನನ್ನ ಮಗನನ್ನಾಗಿ ಪಡಿತಾನೆ.
ತೇಜಸ್ವಿಯಾದಂಥ ನೀಲ ಅಗ್ನಿಗೆ ಮಗನಾಗಿ ಹುಟ್ಟುತ್ತಾನೆ. ಆ ವೀರರ ತೇಜಸ್ಸು, ಅವರ ಯಶಸ್ಸು, ಅವರ ಪರಾಕ್ರಮ ಎಲ್ಲರನ್ನ ಮೀರಿಸಿರುತ್ತದೆ. ರೂಪವಂತರಾದಂಥ ಅಶ್ವಿನಿ ದೇವತೆಗಳಿದ್ದಾರೆ, ಅವರು ಮೈಂದ ದ್ವಿವಿಧರನ್ನ ಸೃಜಿಸ್ತಾರೆ. ವರುಣ ಸುಷೇಣನನ್ನ, ಪರ್ಜನ್ಯ ಶರಭನನ್ನ ಉತ್ಪಾದನೆ ಮಾಡ್ತಾನೆ. ಇನ್ನು ವಾಯುದೇವನಿಗೆ ಹನುಮಂತ ಪುತ್ರನಾಗಿ ಜನಿಸ್ತಾನೆ. ಆತನ ಪರಾಕ್ರಮವನ್ನು ವಾಲ್ಮೀಕಿ ಮಹರ್ಷಿಗಳು ವರ್ಣನೆ ಮಾಡ್ತಾರೆ. ಆತ ವಜ್ರಕಾಯ, ಗರುತ್ಮಂತನಂತೆ ವೇಗಶಾಲಿ ಆತ. ಇತರ ಎಲ್ಲ ಕಪಿಶ್ರೇಷ್ಠರಿಗಿಂತ ಆತ ಬುದ್ಧಿಶಾಲಿ, ಮಹಾಬಲಶಾಲಿ. ಹೀಗೆ ರಾವಣನ ವಧೆಗೆ ಸಹಾಯ ಮಾಡುವುದಕ್ಕಾಗಿ ಸಾವಿರಗಟ್ಟಲೆ ವಾನರರು ಹುಟ್ಟುತ್ತಾರೆ. ಆ ವೀರರ ಪರಾಕ್ರಮವನ್ನು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ರಾಮಾಯಣದಲ್ಲಿ ಅದರ ವರ್ಣನೆ ಬರ್ತದೆ. ಅವರೆಲ್ಲರೂ ಕಾಮರೂಪಿಗಳು. ಈ ವೀರರ ಪರಾಕ್ರಮವನ್ನು ವರ್ಣನೆ ಮಾಡುವುದು ಸಾಧ್ಯವೇ ಇಲ್ಲ. ಆನೆಯಂತೆ ಅವರು ಬೆಟ್ಟದಂತೆ ದೊಡ್ಡ ದೊಡ್ಡದಾದಂಥ ಶರೀರವನ್ನು ಹೊಂದಿದವರು, ಮಹಾಬಲ ಸಂಪನ್ನರು. ವಾನರ ರೀತಿಯಲ್ಲಿ ಬಲ್ಲೂಕಗಳು ಗೋಪುಚ್ಛಗಳನ್ನು ಸೃಷ್ಟಿ ಮಾಡ್ತವೆ. ಗೋಪುಚ್ಛ ಅಂದ್ರೆ ಸಿಂಗಳೀಕ ಅಂತ ಹೇಳ್ತೇವೆ, ಒಂದು ಜಾತಿಯ ಕಪಿ ಅದು. ಆಯಾ ದೇವತೆಗಳ ರೂಪ ಪರಾಕ್ರಮವನ್ನು ಪಡೆದು ಹುಟ್ಟಿ ಬಂದಂಥವುಗಳು ಇವೆಲ್ಲ. ಆ ಗೋಪುಚ್ಛಗಳಲ್ಲಿ, ಬಲ್ಲೂಕಗಳಲ್ಲಿ, ಕಿನ್ನರಿಯರಲ್ಲಿ ಭಿನ್ನ ಭಿನ್ನ ಜಾತಿಯ ಮತ್ತೆ ವಾನರರು ಹುಟ್ಟುತ್ತಾರೆ. ಹೀಗೆ ದೇವತೆಗಳು, ಋಷಿಗಳು, ಗಂಧರ್ವರು, ತಾರ್ಕ್ಷ್ಯರು, ಯಕ್ಷರು, ನಾಗರು, ಕಿಂಪುರುಷರು, ಸಿದ್ಧರು, ವಿದ್ಯಾಧರರು, ಉರಗರು ಇವರೆಲ್ಲ ದೇವಯೋನಿ ಪುರುಷರನ್ನ ಲೆಕ್ಕವಿಲ್ಲದಷ್ಟು ಸೃಷ್ಟಿ ಮಾಡ್ತಾರೆ. ಅಪ್ಸರ ಸ್ತ್ರೀಯರು, ವಿದ್ಯಾಧರಿಯರು ಮುಂತಾದವರ ಗರ್ಭದಲ್ಲಿ ಅವರೆಲ್ಲ ಹುಟ್ಟುತ್ತಾರೆ. ಅವರು ಬಲದರ್ಪದಲ್ಲಿ ಸಿಂಹ ಶಾರ್ದೂಲಗಳಿಗೆ ಸದೃಶರಾದವರು. ಶಿಲೆಗಳಿಂದ ಯುದ್ಧ ಮಾಡ್ತಾರೆ, ಬೆಟ್ಟಗಳಿಂದ ಯುದ್ಧ ಮಾಡ್ತಾರೆ. ಕೋರೆ, ಹಲ್ಲು, ಉಗುರುಗಳಿಂದಲೇ ಅವರು ಆಯುಧವನ್ನಾಗಿ ಮಾಡಿಕೊಂಡು ಯುದ್ಧವನ್ನು ಮಾಡಬಲ್ಲವರು. ಅಸ್ತ್ರವಿದ್ಯೆಯಲ್ಲಿ ಪಳಗಿದಂಥ ವ್ಯಕ್ತಿಗಳು ಅವರು. ಪರ್ವತಗಳನ್ನು ಅಲ್ಲಾಡಿಸುವ ಶಕ್ತಿಯನ್ನು ಹೊಂದಿದ್ರು. ಮರಗಳನ್ನು ಮುರಿದು ಹಾಕುವಂಥ ಶಕ್ತಿಯನ್ನು ಹೊಂದಿದ್ರು. ವೇಗದಿಂದ ನುಗ್ಗಿ ಸಮುದ್ರವನ್ನು ಕ್ಷೋಭೆಗೊಳಿಸುವಂಥ ಶಕ್ತಿ ಆ ವಾನರರಿಗೆ ಇತ್ತು. ಕಾಲುಗಳಿಂದ ಒದೆದು ಭೂಮಿಯನ್ನು ಸೀಳ್ತಾ ಇದ್ದರು. ಮಹಾಸಾಗರವನ್ನು ಈಜಿ ದಾಟಬಲ್ಲಂಥ ಶಕ್ತಿ, ವಿಶೇಷವಾದ ಶಕ್ತಿ ಅವರಲ್ಲಿತ್ತು. ನಭೋಮಂಡಲದಲ್ಲಿ ನುಗ್ಗಬಲ್ಲವರಾಗಿದ್ದರು. ಮೇಘಗಳನ್ನು ಹಿಡಿದು ಎಳೆದಬಲ್ಲಂಥ ಶಕ್ತಿ ಇತ್ತು. ಅರಣ್ಯದಲ್ಲಿ ಅಲೆಯುವ ಮತ್ತ ಮಾತಂಗಗಳನ್ನು ಹಿಡಿದು ನಿಲ್ಲಿಸುವಂಥ ಶಕ್ತಿ ಇತ್ತು. ತಮ್ಮ ಗರ್ಜನೆಗಳಿಂದಲೇ ಆಕಾಶದಲ್ಲಿ ಹಾರಾಡುವಂಥ ಪಕ್ಷಿಗಳನ್ನು ಕೆಳಕ್ಕೆ ಉದುರಿಸಿ ಹಾಕ್ತಾ ಇದ್ರು. ಹೀಗೆ ಕಾಮರೂಪಿಗಳಾದಂಥ ವಾನರ ವೀರನಾಯಕರು 1 ಕೋಟಿ ಸಂಖ್ಯೆಯಲ್ಲಿ ಉದಿಸ್ತಾರೆ. ತಾವು ಉದಿಸಿದ್ದು ಮಾತ್ರ ಅಲ್ಲ, ತಮ್ಮಂತೆಯೇ ಪರಾಕ್ರಮಿಗಳಾದಂಥ ಬಹುಮಂದಿ ಕಪಿವೀರರನ್ನು ಅವರು ಉತ್ಪಾದನೆ ಮಾಡ್ತಾರೆ. ಅನೇಕರು ರಕ್ಷವಂತನೆನ್ನುವಂಥ ಪರ್ವತ ಪ್ರದೇಶಗಳಲ್ಲಿ ವಾಸ ಮಾಡಲಿಕ್ಕೆ ಹೋಗ್ತಾರೆ. ಕೆಲವರು ವಿವಿಧ ಪ್ರದೇಶಗಳಲ್ಲಿ, ಅರಣ್ಯಗಳಲ್ಲಿ, ಪರ್ವತಗಳಲ್ಲಿ ಆಶ್ರಯವನ್ನು ಪಡೀತಾರೆ. ಅವರೆಲ್ಲ ಇಂದ್ರಪುತ್ರನಾದಂಥ ವಾಲಿಯನ್ನ, ಸೂರ್ಯಪುತ್ರನಾದಂಥ ಸುಗ್ರೀವನನ್ನ ಆಶ್ರಯಿಸ್ತಾರೆ. ನಳ, ನೀಲ, ಹನುಮಂತ ಮೊದಲಾದಂಥ ಕಪಿನಾಯಕರಿಗೆ ಅಧೀನರಾಗಿ ಇರ್ತಾರೆ. ಗರುಡನಂತೆ ಬಲಶಾಲಿಗಳು, ಯುದ್ಧ ವಿಶಾರರಾದಂಥ ಅವರೆಲ್ಲ ಆ ಅರಣ್ಯದ ಪ್ರದೇಶದಲ್ಲಿ ಬಹಳ ಪರಾಕ್ರಮದಿಂದ, ಉತ್ಸಾಹದಿಂದ ಬದುಕ್ತಾ ಇರ್ತಾರೆ.
ಹೀಗೆ ಮೇಘ ಪಂಕ್ತಿಗಳ ರೀತಿಯಲ್ಲಿ, ಪರ್ವತ ಶೃಂಗಗಳ ರೀತಿಯಲ್ಲಿ ಇದ್ದಂಥ ಭೀಮಾಕಾರರಾದಂಥ ವಾನರ ವೀರರು ಮುಂದೆ ಶ್ರೀರಾಮನಿಗೆ ಸಹಾಯ ಮಾಡುವುದಕ್ಕಾಗಿ ಈ ಭೂಮಿಯಲ್ಲಿ ಜನಿಸಿ ಭೂಮಿಯಲ್ಲಿ ವ್ಯಾಪಿಸಿದರು ಎನ್ನತಕ್ಕಂಥ ಘಟನೆ ರಾಮಾಯಣದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಮುಂದೆ ಇನ್ನಷ್ಟು ಸ್ವಾರಸ್ಯಕರವಾದ ವಿಷಯವನ್ನು ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ.